ಬೇಡ ನಂಗೆ, ಬೇಡ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅಕ್ಕ.
ನಂಗೆ ಬೇಡ.
ಮಂಜಣ್ಣ, ಏ ಯಾರೋ ಒಬ್ರು ಮನೆಯವ್ರು ಇಸ್ಕೊಂಡು ಹಿಡ್ಕೊಳ್ಳಿ. ಮಂಜು, ಹಾಂ, ಕಮಲಕ್ಕ ಬಿಡು. ಹಾಂ, ಇರ್ಲಿ ಬಿಡಿ.
ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಡುವವರೆಗೂ ನಾವು ಏನು ತೆಗೆಯಕ್ಕೆ ಬಿಡೋದಿಲ್ಲ. ಹಾಗಾಗಿ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಇಲ್ಲಿರೋ Hassan ಜಿಲ್ಲೆಯಲ್ಲಿರುವ ಎಲ್ಲ ಆನೆಗಳನ್ನು ಸ್ಥಳಾಂತರ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇನೆ. ಇಲ್ಲಿ ಅದೇ ಇಲ್ಲ ಎಲ್ಲ ಶಾಲಾ ಮಕ್ಕಳು ಶಾಲೆಗೆ ಹೋಗೋಕ್ಕೆ ಭಯ ಬೀಳ್ತಾರಾಗಿದ್ದಾರೆ. ಕೂಲಿ ಕಾರ್ಮಿಕರು ಕೆಲಸ ಮಾಡೋಕ್ಕಾಗ್ತಿಲ್ಲ. ತೋಟವರು ಎಲ್ಲ ತೋಟನ ಹಾಳು ಬಿಡ್ತಿದ್ದಾರೆ. ಇಲ್ಲಿ ಸುತ್ತಮುತ್ತ ಸಾವಿರಾರು ಎಕರೆ ಗದ್ದೆಗಳುಂಟು, ಯಾರು ಗದ್ದೆಗಳು ಮಾಡ್ತಾ ಇಲ್ಲ, ಎಲ್ಲ ಗದ್ದೆ ಹಾಳು ಬಿಟ್ಟಿದೆ. ಇದೇ ಪರಿಸ್ಥಿತಿ ಮುಂದೆ ಆದರೆ ನಾವು ಏನು ಮಾಡಬೇಕು? ಹಾಗಾಗಿ ಇಲ್ಲ ಅಂತ ಹೇಳಿದ್ರೆ ಸರ್ಕಾರ ನಮ್ಮೆಲ್ಲ ಜಮೀನು ತಗೊಳ್ಳಿ, ತಗೊಂಡು ನಮಗೆ ವರ್ಷಕ್ಕೆ ಇಷ್ಟೊಂದು ಲೀಜಿಗೆ ತಗೊಂಡು ನಮಗೆ ಆನೆ ಮನೆ ಮಾಡಲಿ, ನಮಗೆ ಎಕರೆಗೆ ಒಂದೊಂದು ಕೋಟಿ ರೂಪಾಯಿ ಪರಿಹಾರ ಕೊಡಲಿ.
ಈಗ SPDC ಬಂದಿದ್ದಾರೆ ಈಗ ಸ್ಪಾಟಿಗೆ.
ನಾವು SP DC ಬಂದಿದ್ದಾರೆ, ಅವರು ನಾವು ಶಾಶ್ವತ ಪರಿಹಾರ ಮಾಡ್ತೀವಿ ಅಂತೇಳಿ ಹೇಳ್ತಿದ್ದಾರೆ. ಇವರು ಮಾತು ನಮಗೆ ನಂಬಿಕೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವರು ಪ್ರತಿ ಸಲ ಹೇಳ್ತಾರೆ, 15 ಲಕ್ಷ ಚೆಕ್ ಕೊಡ್ತಾರೆ, ಪರಿಹಾರ ಕೊಟ್ಟು ಹೋಗ್ತಾರೆ. ಹಾಗಾಗಿ ನಮಗೆ ಆ ಪರಿಹಾರ ಬೇಡ. ಪರಿಹಾರ ಬೇಕಾದ್ರೆ ನಾವೇ ರೈತರೆಲ್ಲ ಚಂದ ಎತ್ತಿ ಬೇಕಾದ್ರೆ ಅವ್ರಿಗೆ ಮೇಲೆ ಪರಿಹಾರ ಕೊಡೋದಾಗಲಿ, ನಮಗೆ ಅವರ ಪರಿಹಾರ ಸರ್ಕಾರ ಬೇಡ. ನಮಗೆ ಶ್ವಾಸ.